ಪ್ರತಿ ವರ್ಷದಂತೆಯೇ ಈ ವರ್ಷವೂ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸೈಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯಿಂದ ಭಟ್ಕಳದ ದೀನಾ ಎಜುಕೇಷನ್ ಸಂಸ್ಥೆಯ ಸ್ನೇಹ ವಿಶೇಷ ಶಾಲೆ ಮತ್ತು ತರಬೇತಿ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಬೆಡ್ಶೀಟ್, ಸಿಹಿ ತಿಂಡಿ ವಿತರಿಸಿದರು. ಈ ಸಹಕಾರಿಯು ರಾಜ್ಯದ ನೂರ ಹನ್ನೊಂದು ಶಾಖೆಗಳಲ್ಲಿಯೂ ಈ ಕಾರ್ಯಕ್ರಮ ನಡೆಸುತ್ತಾ ಬಂದಿದೆ. ಮಿಲಾಗ್ರಿಸ್ ಸಹಕಾರಿಯು ತನ್ನ ಲಾಭಾಂಶವನ್ನು ಇಂತಹ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಉಪಯೋಗಿಸುತ್ತಾ ಬಂದಿದೆ. ಈ ಸಹಕಾರಿಯು ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಹೊಂದುವ ಮೂಲಕ ಹೀಗೆ ಇನ್ನಷ್ಟು ಜನರಿಗೆ ಸಹಾಯಕವಾಗಿದೆ. ಸುಮಾರು ಒಂದು ಸಾವಿರದ ನಾಲ್ಕುನೂರ ತೊಂಬತ್ಮೂರು ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿ ಪ್ರಗತಿಯತ್ತ ಸಾಗುತ್ತಿದೆ. ಸಾವಿರದ ನಾಲ್ಕುನೂರು ಕೋಟಿಗಳಷ್ಟು ಠೇವು ಸಂಗ್ರಹಣೆಯನ್ನು ಹೊಂದಿದೆ. ರೂಪಾಯಿ ಒಂದು ಸಾವಿರದ ನಲವತ್ತೆಂಟು ಕೋಟಿ ಸಾಲವನ್ನು ನೀಡಿದೆ ಹಾಗೂ ನಮ್ಮಲ್ಲಿ ನೂರ ಹನ್ನೊಂದು ಶಾಖೆಗಳಿಂದ ಸಾವಿರದ ನೂರ ತೊಂಬತ್ತೆಂಟು ಸಿಬ್ಬಂದಿಗಳು ಮತ್ತು ಮುನ್ನೂರ ಮೂವತ್ತೆರಡು ಪಿಗ್ಮಿ ಏಜೆಂಟರುಗಳು ಸೇರಿದಂತೆ ಒಟ್ಟು ಒಂದು ಸಾವಿರದ ಐದುನೂರ ಮೂವತ್ತು ಜನರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದಲ್ಲದೆ ಕಳೆದ ಎಂಟು ವರ್ಷಗಳಿಂದ ಅಗತ್ಯ ವಸ್ತುಗಳ ವಿತರಣಾ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದೆ. ಎರಡು ಸಾವಿರದ ಹದಿನಾರರಲ್ಲಿ ಒಂಬತ್ತು ಜಿಲ್ಲೆಯ ಐದುನೂರ ತೊಂಬತ್ಮೂರು ಫಲಾನುಭವಿಗಳಿಗೆ, ಎರಡು ಸಾವಿರದ ಹದಿನೇಳರಲ್ಲಿ ಒಂಬತ್ತು ಜಿಲ್ಲೆಯ ಇಪ್ಪತ್ತಾರು ಶಾಖೆಗಳ ಒಟ್ಟು ಸಾವಿರದ ನಾಲ್ಕುನೂರ ಐವತ್ತೆಂಟು ಫಲಾನುಭವಿಗಳಿಗೆ, ಎರಡು ಸಾವಿರದ ಹದಿನೆಂಟರಲ್ಲಿ ಒಂಬತ್ತು ಜಿಲ್ಲೆಯ ನಲವತ್ತೆರಡು ಶಾಖೆಗಳ ಒಟ್ಟು ಮೂರು ಸಾವಿರದ ನೂರ ಇಪ್ಪತ್ತಾರು ಫಲಾನುಭವಿಗಳಿಗೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂಬತ್ತು ಜಿಲ್ಲೆಯ ನಲವತ್ತಾರು ಶಾಖೆಗಳ ಒಟ್ಟು ಮೂರು ಸಾವಿರದ ಎರಡುನೂರ ಐವತ್ನಾಲ್ಕು ಫಲಾನುಭವಿಗಳಿಗೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬತ್ತು ಜಿಲ್ಲೆಯ ನಲವತ್ತಾರು ಶಾಖೆಗಳ ಒಟ್ಟು ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡು ಫಲಾನುಭವಿಗಳಿಗೆ, ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಒಂಬತ್ತು ಜಿಲ್ಲೆಯ ನಲವತ್ತಾರು ಶಾಖೆಗಳ ಒಟ್ಟು ಮೂರು ಸಾವಿರದ ಆರುನೂರ ಹನ್ನೆರಡು ಫಲಾನುಭವಿಗಳಿಗೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂಬತ್ತು ಜಿಲ್ಲೆಯ ಐವತ್ನಾಲ್ಕು ಶಾಖೆಗಳ ಒಟ್ಟು ಮೂರು ಸಾವಿರದ ಆರುನೂರ ಅರವತ್ನಾಲ್ಕು ಫಲಾನುಭವಿಗಳಿಗೆ ಹಾಗೂ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂಬತ್ತು ಜಿಲ್ಲೆಯ ಐವತ್ನಾಲ್ಕು ಶಾಖೆಗಳ ಒಟ್ಟು ಮೂರು ಸಾವಿರದ ಏಳ್ನೂರ ತೊಂಬತ್ತೇಳು ಫಲಾನುಭವಿಗಳಿಗೆ ಅಗತ್ಯ ವಸ್ತುಗಳನ್ನು ನೀಡಲಾಗಿದೆ. ಈ ವೇಳೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಫಾದರ್ ಪ್ರೇಮ್ ಕುಮಾರ್, ನಿವೃತ್ತ ಶಿಕ್ಷಣಾಧಿಕಾರಿ ವಿಡಿ ಮೊಗೇರ್, ನಿವೃತ್ತ ಶಿಕ್ಷಕರಾದ ಜಿಟಿ ಭಟ್, development manager Rohit Moger, recovery officer Tanuj Kumar Naik, Devendra Naik ಹಾಗೂ ಶಾಲೆಯ ಮುಖ್ಯಾಧ್ಯಾಪಕರಾದ ಮಾಲತಿ ಉದ್ಯಾವರ್, ಆಯೋಜಕರಾದ ಗೀತಾ ನಾಯ್ಕ್ ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ಶಾರದಾ ನಾಯ್ಕ್ ಸ್ವಾಗತಿಸಿದರು. ಅಭಿಷೇಕ್ ಮಾಸ್ತಿಕಟ್ಟೆ ವಂದಿಸಿದರು. Nudisiri news, Honnavar.